ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, tiger park, Pattaya city tour, coral island tour with speed boat, Bangkok city tour, safari world, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಾಧಾರಣವಾಗಿ ಇಂಥದ್ದೆಲ್ಲವನ್ನೂ ಕೂಡ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಆದ್ರೆ ಇದೀಗ ನಿಜ ಜೀವನದಲ್ಲಿ ಅಂಥದ್ದೊಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶವೇ ತಲೆ ತಗ್ಗಿಸುವಂತಹ ಇನ್ಸಿಡೆಂಟ್ ಇದು. ನಮ್ಮ ರಾಜ್ಯದ ಮಾನ ಮರ್ಯಾದೆಯನ್ನ ಹರಾಜು ಹಾಕಿದಂತಹ ಘಟನೆ ಇದು. ಕೇವಲ ನಮ್ಮ ರಾಜ್ಯ ಅಥವಾ ದೇಶದಲ್ಲಿ ಮಾತ್ರ ಸುದ್ದಿ ಆಗ್ತಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ, ವಿಪರೀತ ಸದ್ದು ಮಾಡ್ತಾ ಇದೆ. ಈ ಘಟನೆ ಯಾವ ರೀತಿಯಾಗಿ ಬಿಂಬಿತವಾಗ್ತಿದೆ ಅಂದ್ರೆ, ಭಾರತಕ್ಕೆ ಪ್ರವಾಸಕ್ಕೆ ಹೋಗೋದು ಹಾಗಾದ್ರೆ ಡೇಂಜರಾ, ಭಾರತ ಹಾಗಾದ್ರೆ ಸುರಕ್ಷಿತ ಅಲ್ವಾ, ಭಾರತಕ್ಕೆ ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದಾ? ಈ ರೀತಿಯಲ್ಲಿ ಇದೀಗ ಇದೊಂದು ಘಟನೆಯಿಂದ ದೇಶದ ಮಾನ ಮರ್ಯಾದೆ ಹರಾಜು ಆಗುವಂತೆ ಮಾಡಿಬಿಟ್ಟಿದೆ. ಏನು ಘಟನೆ ಅಂದ್ರೆ, ವಿದೇಶದಿಂದ ಭಾರತಕ್ಕೆ ಪ್ರವಾಸಕ್ಕೆ ಬಂದಂಥವರ ಮೇಲೆ ಅಕ್ಷರಶಃ ದೌರ್ಜನ್ಯವನ್ನ ಎಸಗಿಬಿಟ್ಟಿದ್ದಾರೆ ರಾಕ್ಷಸರು ಅಥವಾ ಮೂವರು ಕೀಚಕರು. ಇಬ್ಬರು ಮಹಿಳೆಯರ ಮೇಲೆ ಸಾಮೂಹಿಕವಾಗಿ ಎರಗಿದ್ದಾರೆ. ಪದವನ್ನ ಬಳಸೋದಿಲ್ಲ, ಏನು ಅಂತ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಇನ್ನುಳಿದಂಥ ಪುರುಷ ಪ್ರಜೆಗಳನ್ನ ಅಲ್ಲೇ ಇದ್ದಂಥ ನದಿಗೆ ತಳ್ಳಿ ಬಿಟ್ಟಿದ್ದಾರೆ. ಇಬ್ಬರು ಸ್ವಲ್ಪದರಲ್ಲೇ ಬಚಾವಾಗಿದ್ದಾರೆ, ಈಜಿ ಬಂದು ದಡವನ್ನ ಸೇರಿದ್ದಾರೆ. ಮತ್ತೋರ್ವ ದಡವನ್ನ ಸೇರೋದಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಈ ರಾಕ್ಷಸರು ಅಥವಾ ಕೀಚಕರು ಕಲ್ಲನ್ನೆತ್ತು ಆತನ ತಲೆಯ ಮೇಲೆ ಎಸೆದು ಬಿಟ್ಟಿದ್ದಾರೆ. ಹೀಗಾಗಿ ಅತ್ಯಂತ ಭೀಕರವಾಗಿ ಆತ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾನೆ. ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಬಗ್ಗೆ, ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಪ್ರಶ್ನೆ ಮಾಡುವಂತೆ ಮಾಡಿದೆ. ರಾಜ್ಯದಲ್ಲಿನ ಒಂದಷ್ಟು ಪ್ರದೇಶಗಳಲ್ಲಿನ ಸುರಕ್ಷತೆಗೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಇದೀಗ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಈ ಕೀಚಕರಿಗೆ ಅಥವಾ ರಾಕ್ಷಸರಿಗೆ ತಕ್ಷಣವೇ ಸರಿಯಾದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತಾದ್ರೆ ಮುಂದೆ ಇಂಥದ್ದೆಲ್ಲವೂ ಕೂಡ ಎಲ್ಲಿಗೆ ಹೋಗಿ ತಲುಪಿ ಬಿಡುತ್ತೋ ಗೊತ್ತಿಲ್ಲ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಇಂಥದ್ದೆಲ್ಲವನ್ನು ಕೂಡ ನಾವು ಸಾಧಾರಣವಾಗಿ ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಆದ್ರೆ ಇದೀಗ ನಿಜ ಜೀವನದಲ್ಲೇ ನೋಡುವಂತಾಗ್ಬಿಟ್ಟಿದೆ. ಏನು ಘಟನೆ ಸಂಪೂರ್ಣವಾಗಿ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇವರೆಲ್ಲರೂ ಕೂಡ ಹಂಪಿಯನ್ನ ನೋಡೋದಿಕ್ಕೆ ಅಂತ ಬಂದಂತವರು. ಹಂಪಿ ಜೊತೆಗೆ ಅಂಜನಾದ್ರಿ ಸುತ್ತಮುತ್ತ ಯಾವ್ಯಾವ ಪ್ರವಾಸಿ ತಾಣಗಳಿದ್ದಾವೆ ಕೊಪ್ಪಳ ಅಥವಾ ಕೊಪ್ಪಳದ ಗಂಗಾವತಿ ಭಾಗದಲ್ಲಿ ಅದೆಲ್ಲವನ್ನು ಕೂಡ ನೋಡಬೇಕು ಅಂತ ಬಂದಂತವರು. ಮಾರ್ಚ್ ಆರನೇ ತಾರೀಕು ಈ ಕೊಪ್ಪಳದ ಗಂಗಾವತಿಯ ಸಣಾಪುರ ಎನ್ನುವಂತ ಗ್ರಾಮ ಇದೆಯಲ್ಲ, ಆ ಗ್ರಾಮದ ಆಸುಪಾಸಿನಲ್ಲಿಯೇ ಈ ತುಂಗಭದ್ರಾ ಕಾಲುವೆ ಪಾಸ್ ಆಗುತ್ತಲ್ಲ, ಅಥವಾ ತುಂಗಭದ್ರಾ ಎಡದಂಡೆ ಕಾಲುವೆ ಏನಿದೆ, ಅಲ್ಲೇ ಒಂದು ಹೋಮ್ ಸ್ಟೇನಲ್ಲಿ ಇವರೆಲ್ಲರೂ ಕೂಡ ವಾಸ ಮಾಡ್ತಾ ಇದ್ರು. ಎಲ್ಲಿಯವರು ಅಂದ್ರೆ, ಓರ್ವ ಇಸ್ರೇಲ್ ದೇಶದ ಮಹಿಳಾ ಪ್ರಜೆ, ಅಮೆರಿಕದ ಓರ್ವ ಪುರುಷ ಪ್ರಜೆ, ಮಹಾರಾಷ್ಟ್ರದ ಓರ್ವ ವ್ಯಕ್ತಿ, ಒರಿಸ್ಸಾದ ಓರ್ವ ವ್ಯಕ್ತಿ, ಈ ನಾಲ್ವರು ಕೂಡ ಅಲ್ಲಿಗೆ ಬಂದಿದ್ದಾರೆ.
ಹೋಮ್ ಸ್ಟೇಯಲ್ಲಿ ಉಳ್ಕೊಂಡಿದ್ದಾರೆ. ರಾತ್ರಿ ಹೆಚ್ಚು ಕಡಿಮೆ ಹನ್ನೊಂದು ಮೂವತ್ತರ ಸುಮಾರಿಗೆ ವಾಯು ವಿಹಾರಕ್ಕೆ ಅಂತ ಹೇಳಿ ಈ ತುಂಗಭದ್ರಾ ಎಡದಂಡೆ ಕಾಲುವೆಯ ಸಮೀಪಕ್ಕೆ ಬಂದಿದ್ದಾರೆ. ಅವ್ರ ಜೊತೆಗೆ ಹೋಮ್ ಸ್ಟೇಯನ್ನು ನಡೆಸ್ತಾ ಇದ್ದಂತ ಓನರ್, ಮಹಿಳಾ ಓನರ್ ಅವರು ಕೂಡ ಇದ್ದಾರೆ. ಒಟ್ಟಾರೆಯಾಗಿ ಐದು ಮಂದಿ, ಇಸ್ರೇಲ್, ಅಮೆರಿಕ, ಮಹಾರಾಷ್ಟ್ರ, ಒರಿಸ್ಸಾ ಹಾಗೆ ಹೋಮ್ ಸ್ಟೇನ ಓನರ್ ಮಹಿಳೆ, ಇವರೆಲ್ಲರೂ ಕೂಡ ಅಲ್ಲಿ ಬಂದು ಗಿಟಾರನ್ನ ನುಡಿಸ್ತಾ ನಕ್ಷತ್ರವನ್ನ ನೋಡ್ತಾ ಕಾಲವನ್ನ ಕಳೀತಾ ಇದ್ದಾರೆ. ಆರಾಮಾಗಿ ಒಂದಷ್ಟು ಹೊತ್ತುಗಳ ಕಾಲ ಕಾಲ ಕಳಿಬಹುದು ಅಂತ ಅಲ್ಲಿಗೆ ಬಂದಂತವ್ರು ಇವರೆಲ್ಲರೂ ಕೂಡ. ಅಲ್ಲಿ ಇವರು ಕಾಲ ಕಳೆಯುವಂತ ಸಂದರ್ಭದಲ್ಲಿ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಮದ್ಯದ ಅಮಲಲ್ಲಿ ಇದ್ದಂತ ಮೂವರು ಕೀಚಕರು ಅಥವಾ ರಾಕ್ಷಸರು, ಅವರ ವಯಸ್ಸೇನು ಬಹಳ ಆಗಿಲ್ಲ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರ ಆಸುಪಾಸಿನವರು ಮದ್ಯದ ಅಮಲ್ನಲ್ಲಿ ಅಲ್ಲಿಗೆ ಬಂದಿದ್ದಾರೆ. ಅಂದ್ರೆ ಪ್ರೀ ಪ್ಲಾನ್ಡ್, ಅಂದ್ರೆ ಆಕಸ್ಮಿಕ ಮತ್ತೊಂದು ಮಗದೊಂದು ಅಲ್ಲವೇ ಅಲ್ಲ, ನೀಟಾಗಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಇಂಟೆನ್ಷನ್ ಇದ್ದಿದ್ದು ಅವ್ರ ಹತ್ರ ನಾವು ಹಣವನ್ನ ಕೀಳಬೇಕು ಎನ್ನುವಂತ ಆ ಉದ್ದೇಶ. ಆ ಕಾರಣಕ್ಕಾಗಿ ಅಲ್ಲಿಗೆ ಬಂದಿದ್ದಾರೆ. ಈ ಪ್ರವಾಸಿಗರ ಬಳಿ ಪೆಟ್ರೋಲ್ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ದಾರೆ. ಆಗ ಲೋಕಲ್ ಅಂತ ಇದ್ದವರು ಹೋಮ್ ಸ್ಟೇ ಓನರ್ ಅವ್ರು ಹೇಳಿದ್ದಾರೆ, ಇಲ್ಲಿ ಸಿಗೋದಿಲ್ಲ, ಸ್ವಲ್ಪ ಮುಂದೆ ಹೋದ್ರೆ ನಿಮಗೆ ಪೆಟ್ರೋಲ್ ಸಿಗುತ್ತೆ ಅಂತ ಹೇಳಿ. ಆಗ ಯುವಕರು ಹೇಗೆ ಧಮಕಿ ಹಾಕೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅಂದ್ರೆ, ನೀವು ಬರೀ ಪೆಟ್ರೋಲ್ ಬಂಕ್ ಅಡ್ರೆಸ್ ಹೇಳಿದ್ರೆ ಸಾಲೋದಿಲ್ಲ, ಪೆಟ್ರೋಲ್ ಬಂಕಿಗೆ ಹೋಗಿ ನಾವು ಪೆಟ್ರೋಲ್ ಅನ್ನ ಹಾಕಿಸ್ಬೇಕಲ್ಲ, ಆ ಪೆಟ್ರೋಲ್ ಹಾಕ್ಸೋದಕ್ಕೆ ದುಡ್ಡು ಕೂಡ ನೀವೇ ಕೊಡಬೇಕು ಅಂತ ಪೀಡಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗೆ ಇವರು ಸಹಜವಾಗಿ ದಬಾಯಿಸಿದ್ದಾರೆ, ನಾವ್ಯಾಕೆ ದುಡ್ಡು ಕೊಡಬೇಕು, ನಿಮ್ಮ ಶೋಕಿಗೆ, ನಿಮ್ಮ ಇದಕ್ಕೆ ನಾವ್ಯಾಕೆ ಹಣವನ್ನ ತೆರಬೇಕು ಅಂತ ಹೇಳಿ. ಅದರಷ್ಟಕ್ಕೆ ಆ ಯುವಕರು ಬಿಟ್ಟಿಲ್ಲ. ಇವ್ರ ಮೇಲೆ ನಿಧಾನಕ್ಕೆ ಧಮಕಿ ಹಾಕೋದಿಕ್ಕೆ, ಬೆದರಿಕೆ ಹಾಕೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನಾವಿಲ್ಲಿ ಲೋಕಲ್ನವರು, ನಮ್ಮ ಮಾತೇ ಇಲ್ಲಿ ನಡೆಯೋದು, ನಾವೇನು ಹೇಳ್ತೀವಿ ಅದನ್ನ ನೀವೆಲ್ಲರೂ ಕೂಡ ಕೇಳಬೇಕು ಅಂತ ಹೇಳಿ. ಅವ್ರ ಜೊತೆಗೆ ಆಗ ಸಣ್ಣದಾಗಿ ಒಂದು ಘರ್ಷಣೆ ಅದೆಲ್ಲವೂ ಕೂಡ ಆರಂಭ ಆಗಿದೆ. ಇದು ಜಾಸ್ತಿ ಆಗ್ತಾ ಇದ್ದ ಹಾಗೆ ಒರಿಸ್ಸಾ ಮೂಲದ ಓರ್ವ ಪ್ರಜೆ ತನ್ನ ಹತ್ರ ಇದ್ದಂತ ಒಂದು ಸ್ವಲ್ಪ ದುಡ್ಡನ್ನ ಅವರಿಗೆ ಕೊಡ್ತಾನೆ. ಆದ್ರೆ ಅಷ್ಟಕ್ಕೆ ಆ ಯುವಕರಿಗೆ ತೃಪ್ತರಾಗೋದಿಲ್ಲ. ಇಲ್ಲ, ನಮಗೆ ಜಾಸ್ತಿ ಹಣ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೋತಾರೆ. ಮದ್ಯದ ಅಮಲಲ್ಲಿ ಇದ್ದಂತ ಅವರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿಬಿಡ್ತಾರೆ. ಮೊದಲು ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ಆ ಇಬ್ಬರು ಮಹಿಳೆಯರು ಇರ್ತಾರಲ್ಲ, ಆ ಮಹಿಳೆಯರ ಮೇಲೆ ಕಣ್ಣು ಹಾಕಿ ಬಿಡ್ತಾರೆ. ಆಗ ಅದನ್ನ ತಡೆಯೋದಿಕ್ಕೆ ಬಂದಂತ ಆ ಮೂವರು ಪುರುಷರಿರ್ತಾರಲ್ಲ, ಅವರನ್ನ ಮೂವರನ್ನೂ ಕೂಡ ಆ ಎಡದಂಡೆ ಕಾಲುವೆ ಇತ್ತಲ್ಲ ಅಥವಾ ನದಿ ಇತ್ತಲ್ಲ, ತುಂಗಭದ್ರಾ ನದಿ, ಅಲ್ಲಿಗೆ ತಳ್ಳಿ ಬಿಡ್ತಾರೆ. ತಳ್ಳಿ ಆದ ಬಳಿಕ ಇಸ್ರೇಲ್ ದೇಶದ ಆ ಮಹಿಳಾ ಪ್ರಜೆ ಹಾಗೆ ಆ ಹೋಮ್ ಸ್ಟೇ ಓನರ್ ಇಬ್ಬರನ್ನೂ ಕೂಡ ಮನಸ್ಸಿಗೆ ಬಂದ ಹಾಗೆ ಆ ನಡುರಾತ್ರಿಯಲ್ಲಿ ಬಳಸ್ಕೊಂಡು ಬಿಟ್ಟಿದ್ದಾರೆ. ಎಂಥ ರಾಕ್ಷಸರು, ಎಂಥ ಕೀಚಕರು! ಇವರಿಂದಾಗಿ ದೇಶದ ಮಾನ ಮರ್ಯಾದೆ ಕತೆ ಏನಾಗಬಿಡುತ್ತೆ ಯೋಚನೆ ಮಾಡಿ. ಭಾರತ ಅತ್ಯಂತ ಸುರಕ್ಷಿತ, ಭಾರತ ಅತ್ಯಂತ ಸೇಫ್ ಆಗಿರುವಂತ ಪ್ರದೇಶ ಅಂತೇಳಿ ನಂಬಿಕೊಂಡು ಅವರು ಬಂದು ಮಧ್ಯರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಆ ಪ್ರವಾಸಿ ತಾಣದಲ್ಲಿ ಗಿಟಾರ್ ನುಡಿಸ್ತಾ ಕುತ್ಕೊಂಡ್ರೆ ಇವರು ಬಂದು ಬಿಟ್ಟು ಸಾಮೂಹಿಕವಾಗಿ ಮಹಿಳೆಯರನ್ನ ಬಳಸ್ಕೊಳ್ತಾರಂದ್ರೆ ಏನ್ ಹೇಳ್ಬೇಕು? ಅದಾದ ಬಳಿಕ ಈ ಅಮೆರಿಕ ದೇಶದ ಪ್ರಜೆ ಇದ್ರಲ್ಲ, ನದಿಗೆ ಬಿದ್ದ್ಬಿಟ್ಟಿದ್ರಲ್ಲ, ಅವರು ಮಹಾರಾಷ್ಟ್ರದ ಆ ವ್ಯಕ್ತಿಯನ್ನ ಹೇಗೋ ಬಚಾವ್ ಮಾಡಿ ದಡಕ್ಕೆ ಕರ್ಕೊಂಡು ಬರ್ತಾರೆ. ಹಾಗೆ ಒರಿಸ್ಸಾ ಮೂಲದ ಆ ವ್ಯಕ್ತಿಗೂ ಕೂಡ ಈಜು ಚೆನ್ನಾಗಿ ಬರ್ತಾ ಇರತ್ತೆ. ಹೀಗಾಗಿ ಆತನು ಕೂಡ ಈಜ್ಕೊಂಡು ಬಂದು ಇನ್ನೇನು ದಡ ಸೇರ್ಬೇಕು ಅನ್ನುವ ಸಂದರ್ಭದಲ್ಲಿ ಈ ಕೀಚಕರು ಏನ್ ಮಾಡಿದ್ದಾರೆ ಯೋಚನೆ ಮಾಡಿ. ಪ್ರಾಣ ತೆಗೆಯುವ ಹಂತಕ್ಕೆ ಹೋಗಿದ್ದಾರೆ. ಕೇವಲ ಆ ಮಹಿಳೆಯರನ್ನ ಬಳಸ್ಕೊಂಡಿದ್ದು ಮಾತ್ರ ಅಲ್ಲ, ಇನ್ನೊಬ್ಬನ ಪ್ರಾಣವನ್ನು ಕೂಡ ತೆಗೆಯೋದಿಕ್ಕೆ ಹೋಗಿಬಿಟ್ಟಿದ್ದಾರೆ.
ಆತನ ಪ್ರಾಣ ತೆಗೆಯೋದು ಏನಿತ್ತು ಹೇಳಿ? ಇವ್ರು ಹೋಗಿ ಒಂದು ಕಲ್ಲನ್ನು ಎತ್ಕೊಂಡು ಬಂದು ಆತನ ತಲೆ ಮೇಲೆ ಹಾಕಿಬಿಡ್ತಾರೆ. ತಲೆ ಮೇಲೆ ಕಲ್ಲು ಬೀಳ್ತಾ ಇದ್ದ ಹಾಗೆ ಆತನಿಗೆ ಮೇಲೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ತಲೆಗೆ ಪೆಟ್ಟು ಬೀಳುತ್ತೆ, ಆತನ ದೇಹ ಸೀದಾ ನದಿಯ ಒಳಗಡೆ ಹೋಗಿಬಿಡುತ್ತೆ, ಆತನ ಪ್ರಾಣ ಪಕ್ಷಿ ಹೊರಟೋಗಿಬಿಡುತ್ತೆ. ಎಂತಹ ದೌರ್ಜನ್ಯ ಹೇಳಿ. ಅದಾದ ಬಳಿಕ ಆದ್ರೂ ಕೂಡ ಸುಮ್ಮನೆ ಇದ್ದಾರಾ? ಇಲ್ಲ. ಆ ಅವ್ರ ಹತ್ರ ಏನೇನು ಪರ್ಸ್ ಇತ್ತು ಅಥವಾ ಬ್ಯಾಗ್ ಇತ್ತು ಅದೆಲ್ಲವನ್ನು ಕೂಡ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅದರ ಪರ್ಸ್ ಒಳಗಡೆ ಒಂದು ಹತ್ತು ಸಾವಿರನ ಹದಿನೈದು ಸಾವಿರ ದುಡ್ಡಿತ್ತಂತೆ, ಹಾಗೆ ಬೇರೆ ಬೇರೆ ಒಂದಷ್ಟು ವಸ್ತುಗಳಿತ್ತಂತೆ. ಎಲ್ಲವನ್ನೂ ಕೂಡ ಎತ್ಕೊಂಡು ಇವರು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ತಮ್ಮ ಬೈಕಿನಲ್ಲಿ ಅಲ್ಲಿಂದ ಓಡ್ ಹೋಗ್ಬಿಟ್ಟಿದ್ದಾರೆ. ತಕ್ಷಣ ಪೊಲೀಸರು ಕಾರ್ಯಪ್ರವೃತ್ತರಾಗ್ತಾರೆ. ಅದಾದ ಬಳಿಕ ದೂರನ್ನು ಕೂಡ ದಾಖಲಿಸಿಕೊಂಡು ಹೆಚ್ಚು ಕಡಿಮೆ ನಲವತ್ತೆಂಟು ಗಂಟೆ ಒಳಗಡೆ ಬಂಧಿಸಿದ್ದಾರೆ. ಯಾರ್ಯಾರು ಅಂದ್ರೆ ಮಲ್ಲೇಶ್ ಅಲಿಯಾಸ್ ಹಂದಿಮಲ್ಲ ಅಂತ. ಈತನ ವಯಸ್ಸು ಇಪ್ಪತ್ತರಿಂದ ಇಪ್ಪತ್ತೊಂದರ ಆಸುಪಾಸು. ಈತ ಗಂಗಾವತಿಯ ಸಾಯಿ ನಗರದವನು, ಅಲ್ಲೇ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿದ್ದಂಥವನು. ಮತ್ತೊಬ್ಬ ಚೇತನ್ ಸಾಯಿ ಅಂತ ಹೇಳಿ ಈತನನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಇನ್ನೊಬ್ಬ ಎಸ್ಕೇಪ್ ಆಗಿದ್ದಾನೆ, ಆತನ ಪತ್ತೆಗೋಸ್ಕರ ಪೊಲೀಸರು ಇದೀಗ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇವ್ರನ್ನ ಏನ್ ಮಾಡ್ಬೇಕು ಹೇಳಿ ಇಂಥವ್ರನ್ನ? ಇಬ್ಬರು ಮಹಿಳೆಯರನ್ನ ಸಾಮೂಹಿಕವಾಗಿ ಬಳಸಿಕೊಂಡು ಮೂವರು ಸತ್ರೆ ಸಾಯ್ಲಿ ಅಂತ ನದಿಗೆ ತಳ್ಳಿದಿ, ಅದಾದ ಬಳಿಕ ಒಬ್ಬ ದಡಕ್ಕೆ ಸೇರಬೇಕು ಅಂತ ಪ್ರಯತ್ನವನ್ನ ಪಡ್ತಾ ಇದ್ರೆ ಆತನ ಮೇಲೆ ಕಲ್ಲು ಎತ್ತಾಕಿ ಸಾಯಿಸಿದ್ದಾರಲ್ಲ, ಇವರಿಗೆ ಏನು ಮಾಡಬೇಕು? ದೇಶದ ಮಾನ ಮರ್ಯಾದೆಯನ್ನ ಹರಾಜು ಹಾಕ್ಬಿಟ್ಟಿದ್ದಾರೆ. ಕರ್ನಾಟಕಕ್ಕೆ ಪ್ರವಾಸಕ್ಕೆ ಬರುವಂತವ್ರು ನೂರು ಬಾರಿ ಯೋಚನೆ ಮಾಡುವಂತೆ ಮಾಡಿಬಿಟ್ಟಿದ್ದಾರೆ. ಹಂಪಿ ನಿಮಗೆಲ್ರಿಗೂ ಕೂಡ ಗೊತ್ತು, ಹಂಪಿ ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ ಅಥವಾ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿಯನ್ನ ಪಡೆದುಕೊಂಡಿರುವಂತಹ ಪ್ರದೇಶ. ಅಂತಹ ಪ್ರದೇಶಕ್ಕೆ ಕಪ್ಪು ಮಸಿ ಬಳಿಯುವಂತ ಕೆಲಸವನ್ನ ಮಾಡಿದ್ದಾರಲ್ಲ, ಏನು ಮಾಡಬೇಕು? ಇಂಥವ್ರನ್ನೆಲ್ಲರನ್ನೂ ಕೂಡ ನಡು ರಸ್ತೆಯಲ್ಲಿ ನಿಲ್ಲಿಸಿ ಕಲಿಸಬೇಕಾದಂತ ಪಾಠವನ್ನ ಕಲಿಸಲೇಬೇಕು. ಇಲ್ಲ ಅಂತಾದ್ರೆ ಇಂಥವೆಲ್ಲವೂ ಕೂಡ ಮುಂದುವರಿತಾ ಹೋಗಿಬಿಡುತ್ತೆ. ಸ್ಟಾಪ್ ಬೀಳೋದಿಲ್ಲ ಅಥವಾ ಸ್ಟಾಪ್ ಆಗೋದಿಲ್ಲ, ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ. ಇಂಥವ್ರಿಗೆ ಸರಿಯಾದ ರೀತಿಯಲ್ಲಿ ಪಾಠವನ್ನ ಕಲಿಸಿದ್ರೆ ಮಾತ್ರ ಇನ್ನೊಂದಷ್ಟು ಮಂದಿ ಎಚ್ಚೆತ್ತುಕೊಳ್ಳೋದಿಕ್ಕೆ ಸಾಧ್ಯ. ಕಾನೂನಲ್ಲಿ ಏನೇನು ಅವಕಾಶ ಇದೆ ಸರಿಯಾದ ರೀತಿಯಲ್ಲಿ ಕಠಿಣ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಅದೆಲ್ಲವನ್ನು ಕೂಡ ಬಳಸ್ಕೊಳ್ಬೇಕಾಗತ್ತೆ. ಯಾವುದೋ ಆಕಸ್ಮಿಕವಾಗಿ ನಡೆದಂತ ಘಟನೆ, ಆಕ್ಸಿಡೆಂಟು ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ನೀಟಾಗಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ. ಹಣ ಕೀಳಬೇಕು, ಹಣ ಕೊಟ್ಟಿಲ್ಲ ಅಂದಾಗ ಹೆದರ್ಸ್ಬೇಕು, ಬೆದರ್ಸ್ಬೇಕು, ಕೊನೆಯ ಹಂತ ಅವ್ರ ಪ್ರಾಣವನ್ನಾದ್ರೂ ತೆಗೆದು ಬಿಡಬೇಕು. ಇನ್ನು ಮುಂದೆ ಹೋಗಿ ಆ ಮಹಿಳೆಯರ ಮೇಲೆ ಏನು ಬೇಕಾದ್ರೂ ದೌರ್ಜನ್ಯವನ್ನ ಎಸಗಬೇಕು, ಒಟ್ಟಾರೆಯಾಗಿ ಹಣವನ್ನ ಕೀಳಲೇಬೇಕು ಅಂತ ಹೇಳಿ ಸರಿಯಾದ ರೀತಿಯಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡು ಬಂದಂಥವ್ರು ಈ ರೀತಿಯಾಗಿ ಇದೀಗ ದೇಶದ ಮರ್ಯಾದೆಯನ್ನ ಕಳೆದು ಬಿಟ್ಟಿದ್ದಾರೆ. ಇನ್ನೊಬ್ಬನಿಗೋಸ್ಕರ ಪೊಲೀಸರು ಹುಡುಕಾಟವನ್ನ ಆರಂಭಿಸಿದ್ದಾರೆ. ಸದ್ಯ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಭಾರತ ಮತ್ತು ಇಸ್ರೇಲ್ ನಡುವಿನ ಸಂಬಂಧ ಬಹಳ ಚೆನ್ನಾಗಿತ್ತು. ಇಸ್ರೇಲ್ ದೇಶದವರು ತನ್ನ ದೇಶದ ಓರ್ವ ಪ್ರಜೆ ಹಿಂಗಾಯ್ತು ಬಿಟ್ಬಿಡೋಣ ಅಂತ ಅವ್ರು ಸುಮ್ಮನೆ ಬಿಡೋದಿಲ್ಲ. ಅವ್ರು ಪ್ರತಿ ಪ್ರಕರಣವನ್ನು ಕೂಡ ಅತ್ಯಂತ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಯಾವ ದೇಶ ಆದ್ರೂ ಕೂಡ ಅಷ್ಟೇ, ಅವರ ಪ್ರಜೆ ಮೇಲೆ ಇನ್ನೊಂದು ದೇಶದಲ್ಲಿ ಏನಾದ್ರೂ ದೌರ್ಜನ್ಯ ನಡೀತು ಅಂತಾದ್ರೆ ಅಥವಾ ನಡಿಬಾರ್ದಂತ ಕೃತ್ಯ ನಡೀತು ಅಂತಾದ್ರೆ ಅವ್ರು ಸುಮ್ಮನೆ ಕುತ್ಕೊಳ್ಳೋದಿಲ್ಲ.
ಅವ್ರು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಈಗ ಇಸ್ರೇಲ್ ಕೂಡ ಅಷ್ಟೇ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಭಾರತದಿಂದ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಉತ್ತರವನ್ನ ಕೇಳ್ತಾ ಇದೆ. ಏನು ಕೊಡ್ತೀರಿ ಉತ್ತರ ನೀವು ಇದಕ್ಕೆ? ನಾವು ಅತ್ಯಂತ ಸೇಫ್ ಅಂತ ಅಂದ್ಕೊಂಡಿದ್ವಿ ಭಾರತವನ್ನ, ಅದು ಕೂಡ ಅಲ್ಲಿರುವಂತ ಒಂದಷ್ಟು ಪ್ರವಾಸಿ ತಾಣಗಳಂತೂ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ವಿ. ಈಗ ನಮ್ಮ ದೇಶದ ಪ್ರಜೆಯೊಬ್ಬರ ಮೇಲೆ ಅಲ್ಲಿ ನಡಿಬಾರ್ದಂತ ಕೃತ್ಯ ನಡೆದಿದೆ, ನೀವು ಇದಕ್ಕೆ ಏನು ಉತ್ತರ ಕೊಡ್ತೀರಿ ಅಂತ ಇಸ್ರೇಲ್ ಅವರು ಕೇಳ್ತಾ ಇದ್ದಾರೆ. ಅಮೆರಿಕ ಮತ್ತು ಭಾರತದ ಸಂಬಂಧ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಅಮೆರಿಕದ ಪ್ರಜೆ ಡ್ಯಾನಿಯಲ್, ಆತನ ಮೇಲೂ ಕೂಡ ದೌರ್ಜನ್ಯವನ್ನ ಎಸಗಿದ್ದಾರೆ. ಆತನ ಪ್ರಾಣವನ್ನು ತೆಗೆಯೋದಕ್ಕೆ ಈ ಕೀಚಕರು ಹೊರಟಿದ್ರು. ಇದೀಗ ಅಮೆರಿಕವೂ ಕೂಡ ಭಾರತದ ಬಳಿ ಪ್ರಶ್ನೆಯನ್ನ ಕೇಳ್ತಾ ಇದೆ. ಇನ್ನೊಂದು ಕಡೆಯಿಂದ ಹಂಪಿ, ಅಂಜನಾದ್ರಿ ಬೆಟ್ಟ ಸುತ್ತಮುತ್ತ ಇರುವಂತಹ ಒಂದಷ್ಟು ಪ್ರದೇಶಗಳು, ವಿಶ್ವವಿಖ್ಯಾತವನ್ನ ಪಡೆದುಕೊಂಡಂತ ಪ್ರದೇಶಗಳು, ಅದರ ಸಮೀಪ ನಡೆದಿರುವಂತಹ ಘಟನೆ ಇದು. ಏನ್ ಹೇಳ್ಬೇಕು ಹೇಳಿ? ಯಾವ ರೀತಿಯಾಗಿ ಕಪ್ಪು ಚುಕ್ಕೆ, ಎಂಥ ಬ್ಲಾಕ್ ಮಾರ್ಕ್ ಇದು. ಹ್ಮ್ ಈ ಕೀಚಕರು, ಈ ರಾಕ್ಷಸರಿಂದ ಇಡೀ ದೇಶ ಇವತ್ತು ತಲೆ ತಗ್ಗುವಂತೆ ಮಾಡಿಬಿಟ್ಟಿದೆ. ಅಲ್ಲಲ್ಲಿ ಒಂದಷ್ಟು ಘಟನೆಗಳು ನಡೀತಾ ಇತ್ತು. ಇದೀಗ ನಮ್ಮ ರಾಜ್ಯವೇ ಅಂಥದ್ದೊಂದು ಘಟನೆಗೆ ಸಾಕ್ಷಿಯಾಗುವಂತೆ ಆಗ್ಬಿಡ್ತು. ಒಂದು ವೇಳೆ ಅದನ್ನು ಮೀರಿ ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡೋದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಪ್ರವಾಸೋದ್ಯಮದ ಮೇಲೆ ಭಾರತ ಎಷ್ಟರ ಮಟ್ಟಿಗೆ ಡಿಪೆಂಡ್ ಆಗಿದೆ ಅಂತ, ದೇಶದ ಜಿ ಡಿ ಪಿಗೆ ಪ್ರವಾಸೋದ್ಯಮ ಯಾವ ಪರಿಯಾಗಿ ಕೊಡುಗೆಯನ್ನ ಕೊಡ್ತಿದೆ ಅಂತ ಹೇಳಿ. ಇಂತಹ ಘಟನೆಗಳು ನಡೆದು ಬಿಟ್ರೆ ಪ್ರವಾಸಕ್ಕೆ ಬರುವಂತವ್ರು ನೂರು ಬಾರಿ ಯೋಚನೆ ಮಾಡ್ತಾರೆ, ಅದು ಸೇಫ್ ಅಲ್ವೇನೋ, ಅಲ್ಲಿ ನಾವು ಆರಾಮಾಗಿ ಇರೋದಕ್ಕಾಗೋದಿಲ್ವೇನೋ, ಈ ರೀತಿಯಾಗಿ ಯೋಚನೆ ಮಾಡುವಂತೆ ಆಗ್ಬಿಡುತ್ತೆ. ಇನ್ನು ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆಯೂ ಕೂಡ ಇದೀಗ ಪ್ರಶ್ನೆ ಏಳುವಂತೆ ಆಗಿದೆ. ಈ ಆನೆಗುಂದಿ ಸೇರಿದಂತೆ ಒಂದಷ್ಟು ಸುತ್ತಮುತ್ತ ಇರುವಂತಹ ಪ್ರದೇಶಗಳಲ್ಲಿ ಸಾಕಷ್ಟು ಹೋಮ್ ಸ್ಟೇಗಳು, ರೆಸಾರ್ಟ್ಗಳು ಇವೆಲ್ಲವೂ ಕೂಡ ತಲೆ ಎತ್ತಿವೆ. ಅವು ಕೂಡ ಸರ್ಕಾರದ ಅನುಮತಿಯನ್ನ ಪಡೆದು ಅಥವಾ ಸ್ಥಳೀಯ ಆಡಳಿತದ ಅನುಮತಿಯನ್ನ ಪಡೆದು ಅವ್ರು ಯಾರು ಕೂಡ ನಡೆಸ್ತಾ ಇಲ್ಲ. ಹೀಗಾಗಿ ಅಲ್ಲೆಲ್ಲೂ ಕೂಡ ಪೊಲೀಸ್ ಸೆಕ್ಯೂರಿಟಿ ಇಲ್ಲ ಅಥವಾ ಪೊಲೀಸ್ ಭದ್ರತೆಯೂ ಕೂಡ ಇಲ್ಲದಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹೀಗಾಗಿ ರಾಜ್ಯ ಸರ್ಕಾರ ಎಲ್ಲ ವಿಚಾರವನ್ನು ಕೂಡ ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಈಗ ಸಣಾಪುರ ಗ್ರಾಮದ ಸುತ್ತಮುತ್ತ ಒಂದಷ್ಟು ಪ್ರದೇಶಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಉದ್ಭವ ಆಗ್ತಾ ಇದೆ, ಸೇಫ್ ಅಲ್ವಾ, ಸುರಕ್ಷತೆ ಇಲ್ವಾ ಎನ್ನುವ ರೀತಿಯಲ್ಲಿ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.